ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಕೂರಂಡಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಪೈಂಟ್ ಕಾರ್ಖಾನೆಯಲ್ಲಿ ಬೆಂಕಿಯ ಅವಘಡ. ದಗದಗನೆ ಉರಿಯುತ್ತಿರುವ ಕಾರ್ಖಾನೆ. Bureau report, Rashtra Dhwani news Kannada, Malur. Archana.
ಅಣ್ಣ ಇವಾಗ ಇನ್ನೂ ಜಾಸ್ತಿ ಐತೆ.
ಸಿಲಿಂಡ್ರ್ ಗಿಲಿಂಡ್ರ್ ಐತಾ?
ಹಾಂ, ಸಿಲಿಂಡ್ರ್ ಗೊತ್ತಿಲ್ಲ ಅಣ್ಣ.
ನೋಡ, ಆ ಕಡೆ ಐತಾ?
ಸಿಲಿಂಡ್ರ್ ಇದ್ರೆ
ಬರಸ್ಟ್ ಆಗ್ಬಿಡ್ತದೆ. ಇವಾಗ ಸುಮ್ಮನೆ ಎದ್ದಾಳ್ದು.
ನೋಡ ನೋಡೋಣ ನೋಡೋಣ, ಬೆಂಕಿ ಅಣ್ಣ. ನೋಡ, ಇನ್ನೂ ಹೆವಿ ಆಗೋಯ್ತು ಇವಾಗ.
ಜನ ಯಾರು ಇಲ್ಲಲ್ಲ, ಎಲ್ಲ ಓಡ್ ಬಂದ್ಬಿಟ್ಟಿರ್ತಾರೆ.
ಇಲ್ಲ, ಬಂದ್ಬಿಟ್ಟವ್ರೆ ಎಲ್ಲ ಅಣ್ಣ.
ಓಹೋ ಹೋ ಹೋ.
ನೋಡ ನೋಡು ಹೆಂಗೆ ಬರ್ತದ
ಅದು ಲಾಸ್ ಆಗಿ ಹೋಗಿರ್ತದಲ್ಲ,
ಹೆವಿ.
ಏನು ಮಾಡಿರ್ತಾರೆ ಗೊತ್ತಾ?
ಹಾಂ ಹಾಂ ಹಾಂ
ಲಾಸ್ ಆಗಿ ಲೋನ್ಗಳು ಮಾಡಿಬಿಟ್ಟಿರ್ತಾರೆ. ಲೋನ್ಗಳು ಲಾಸ್ ಆಗೋಗ್ತದಲ್ಲ, ಆವಾಗ ಸೃಷ್ಟಿ ಮಾಡಿಬಿಡ್ತಾರೆ.
ಹಾಂ ಹಾಂ ಅದಕ್ಕೆ ಅದೇ ಅಂಟ್ಕೊಂಡಿರೋದು ಇದು.
ಹಾಂ
ಹಾಂ, ನೋಡ ನೋಡು ಹೆಂಗೆ ಬರ್ತಿದ್ದ ಬೆಂಕಿ. ಫೈರ್ ಇಂಜಿನ್ ನೋಡು ಆ ಕಡೆ ಅವರೇ ಆಗ್ತಾರೆ ಹೋಗಿದ್ರು, ತಿರ್ಗಾ ಬಂದ್ಬಿಟ್ರು, ಓಡ್ ಬಂದ್ಬಿಟ್ರು.
ಹಾಂ ಈ ನೀರೆಲ್ಲ ಆಗಲ್ಲ.
ಆಗಲ್ಲ ಜನ, ಫುಲ್ಲು ಪ್ರೆಷರ್ ಕೊಡಬೇಕು ನೀರು.
ಹಾಂ, ಸರಿಲ್ಲ.
ಹಾಂ, ಪೈಪ್ ಲೈನ್ ಕಳ್ಸಂಗೆ ಅವ್ರನಕ.
ಜನ ಬರ
ಏನಣ್ಣ ಇದು? ಎಷ್ಟು ಲಾಸ್ ಆಗಿರ್ತದೆ ಇವಾಗ?
ಎಲ್ಲ ಹೋಗ್ಬಿಟ್ಟಿರ್ತದೆ.
ఎప్పుడు బయటకు పరదు.
ಇನ್ನೂ ಐತೆ ಪೈಂಟಿಂಗ್ ಅವೇನಿಂಕ ಡಮ್ ಡಮ್ ಅಂತಾನೆ ಅವೆ.
ಆ ಒಳಗಡೆ
ನೋಡೋಣ ನೋಡೋಣ, ಈ ಕಡೆ ಅನ್ಕೊಂಡ್ಬಿಡ್ತಿ ಈ ಕಡೆ.
ಫುಲ್ ಹೋಗ್ಬಿಟ್ಟಿರ್ತದೆ. ಸಿಲಿಂಡ್ರ್ ಏನಾನ ಇದ್ರೆ ಬೇಜಾರು ಅಷ್ಟೇ.
ನಾಲ್ಕು ಅವೇ ಸಿಲಿಂಡ್ರ್ಗಳು ಆ ಕಡೆ ಲಾಸ್ಟಾಗ ಮೂರು ಮೂರು ನಾಲ್ಕು ಅವೆ.
ಅಲ್ಲ, ಒಳಗಡೆ ಏನೇನು
ಅಲ್ಲಿ ಬ್ಲಾಸ್ಟ್ ಆದ್ರೆ ಎಲ್ಲಿ ಗಂಟೆ ಬಿಡ್ತದಣ್ಣ ಸಿಲಿಂಡ್ರ್ಗಳು?
ಸಿಲಿಂಡ್ರ್ ಬ್ಲಾಸ್ಟ್ ಆದರೆ ದೂರ ಹೋಗ್ತದಲ್ಲ.
ಹೋದ್ರಣ್ಣ ಆ ಕಡೆ?
ಸರಿ ಮಾಮ.
ಇಲ್ಲ, ಯಾರನ್ನ ಹುಡುಗರು ಗಿಡಗಿದ್ರೆ
ಯಾಕೆ ಏನಾಗಿಲ್ಲ ಮನೋಜ?
ಇಲ್ಲ ಅಣ್ಣ, ಎಲ್ಲ ಬಂದ್ಬಿಟ್ರಂತೆ.
ಹಾ, ಎಲ್ಲಿಂದ ಇನ್ನ ಒಂದೇ ಜಾಗದ ಕಂಡ್ಕೊಂಡೈತಿ ಇನ್ನದು?
ಅಲ್ಲಿರೋದು ಪೈಂಟಿಂಗ್ ಜಾಸ್ತಿ, ಅವೇನಕ್ಕೆ ಅಲ್ಲಿ
ಹಾ,
ಏನ್ ಡಬ್ಬಾಗ್ಲೇವ
ಅಂಟ್ಕೊಂಡಿರೋದು, ಆ ಕಡೆ ಹೋಗಿಲ್ಲ.
ತಿನ್ನರ್ಗಳಿರ್ಬೋದು.
ಹಲೋ,
ತಿನ್ನಾರ್ಗ್ಲ.
ಹಾ,
ಎಲ್ಲಿದೆ ನೀನು? ಎಲ್ಲಿ ಕಾಣ್ತಿಲ್ಲ? ಗೇಟ್ ಮುಂದೆ ಇದೆಯಾ? ಗೇಟ್ ಸ್ವಲ್ಪ ಈ ಕಡೆ ಬಾ. ಏ, ನೀ ಎಲ್ಲಿ ಅಲ್ಲಿ ಕಾಣ್ತಿಲ್ಲ? ನಾನು ಇಲ್ಲಿ ಕಾಂಪೌಂಡ್ ಇಲ್ಲಿ ಹಾಗೆ ಮುಂದೆ ಬಾ, ಮುಂದೆ ಬಾ, ಹಿಂದೆ ಹೋಗ್ಬೇಡ, ಹಿಂದೆ ಹೋಗ್ಬೇಡ, ಮುಂದೆ ಬಾ. ಅಲ್ಲೋಲೆ
ಅಯ್ಯಯ್ಯಪ್ಪ. ಇವರು ಗಾಡಿ ಯಾವಾಗ?
ಹಾಂ.
ಎಲ್ಲ ಗೊತ್ತಿಲ್ಲ.
ದೇವ್ರ.
ಹ್ಮ್
रुको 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 रुको, आ जाओ साइड है। सबका जवाब दे।